ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ವಾದಿರಾಜ ಸ್ವಾಮಿಗಳ ಆರಾಧನೆ. ಆದ್ದರಿಂದ ಗೋಪಾಲದಾಸರು ಬರೆದಿರುವಂತಹ ವಾದಿರಾಜ ಸ್ವಾಮಿಗಳ ಮೇಲೆ ಬರೆದಿರುವಂತಹ ಹಾಡಿನ ಬಗ್ಗೆ ಹೇಳ್ತಾ ಇದ್ದೇನೆ. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ನೀ ದಯದಲ್ಲಿ ತವ ಪಾದ ಧ್ಯಾನವನು ಆದರದಲ್ಲಿ ಕೊಟ್ಟಾದರಿಸೆನ್ನನು. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಮೂಷಕ ಬಿಲದಿಂದ ಉದರ ಪೋಷಕ್ಕೆ ಬರಲಂದೋ, ವಾಸುಕಿ ಭಯದಿ ನಿಮ್ಮಾಸನದೆಡೆ ಬರೆ ಕ್ಲೇಶ ಕಳೆದು ಸಂತೋಷವಗೈಸಿದೆ. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಮುಂದೆ ಭೂತವರನ ಪ್ರೇರಿಸೆ ಹಿಂದೆ ಒಬ್ಬವರನ, ನಿಂದರಿಸತಿ ಆನಂದದಿಂದ ಜನವೃಂದ ನೋಡುತ್ತಿರೆ ಅಂದಣ ನಡೆಸಿದು. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಶಾಸ್ತ್ರ ಪ್ರಸಂಗದಲ್ಲಿ ನಾರಾಯಣ ಭೂತನ ಗೆಲಿದಲ್ಲೇ, ಖ್ಯಾತಿಯಿಂದ ಬಹು ಮಾತನಾಡಿ ಶ್ರೀನಾಥನ ಮಂದಿರ ಪ್ರೀತಿಲಿ ತರಿಸಿದ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ತುರಗವದನ ಪಾದ ಭುಜದಲ್ಲಿ ಧರಿಸಿಕೊಂಡ ಮೋದ, ವರಕಡಲೆಯ ಮಡ್ಡಿಯನ್ನು ಕರದಿಂದ ಧರಿಸಿ ಉಣಿಸಿದೆ ಗುರುವರ ಶುಭಕರ. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಆ ಮಹಾಗೋಪಾಲ ವಿಠಲನ ಪ್ರೇಮ ಪೂರ್ಣ ಪಾತ್ರ, ಧೀಮಂತರಿಗೆ ಸುಕಾಮಿತಾರ್ಥಗಳ ನೇಮದಿಂದೀಯುವ ಪಾವನ ಚರಿತ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಶ್ರೇಷ್ಠ ಮುನಿಗಳಾಗಿರುವಂಥ ಹೇ ವಾದಿರಾಜರೇ, ನೀವು ಎಂತಹ ಮಹಾನುಭಾವರು ಎಂದರೆ ಹಯಮುಖ ಹಯಗ್ರೀವ ದೇವರ ಪಾದ ಕಮಲಗಳಲ್ಲಿ ಮಧುಪನಂತೆ ದುಂಬಿಯ ಹುಳದಂತೆ ಅಲ್ಲೇ ಇದ್ದೀರ. ಆ ಮನಸ್ಸು ನಿಮ್ಮ ಬೇರೆ ಕಡೆ ಹೋಗೋದೇ ಇಲ್ಲ, ಪರಮಾತ್ಮನ ಪಾದ ಕಮಲದಲ್ಲಿಯೇ ಇರುತ್ತೆ ಯಾವಾಗಲೂ. ಹಯಗ್ರೀವ ದೇವರ ಪಾದ ಕಮಲಗಳಲ್ಲಿಯೇ ಇರುತ್ತೆ ಯಾವಾಗಲೂ ನಿಮ್ಮ ಮನಸ್ಸು. ನೀ ದಯದಲ್ಲಿ ತವ ಪಾದ, ನಿಮಗೆ ನಾನು ಪ್ರಾರ್ಥನೆ ಮಾಡ್ಕೊಂಡು ಬೇಡ್ತಾ ಇದ್ದೇನೆ ವಾದಿರಾಜ ಸ್ವಾಮಿಗಳೇ, ನಿಮ್ಮ ಪಾದ ಧ್ಯಾನವನ್ನು ಕೊಟ್ಟು ಆದರಿಸೆನ್ನ ಆದರದಲ್ಲಿ ಕೊಟ್ಟ ನಾನು ಸಾಮಾನ್ಯ ಮನುಷ್ಯನಾಗಿದ್ದೇನೆ, ನನ್ನ ಮೇಲೆ ನೀವು ಪಾದ ಧ್ಯಾನವನ್ನು ಕೊಟ್ಟು ನನ್ನನ್ನು ರಕ್ಷಣೆ ಮಾಡಿರಿ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಮೂಷಕ ಬಿಲದಿಂದ ಉದರ ಪೋಷಕ್ಕೆ ಬರಲಂದು. ಒಂದು ಇಲಿ ಬಿಲದಿಂದ ಹೊರಗೆ ಬರುತ್ತೆ, ಏನೋ ತಿನ್ನಬೇಕು ಅಂತ ಹೊರಗೆ ಬಂದಿರುತ್ತೆ ಪಾಪ. ವಾಸುಕಿ ಭಯದೆ, ಅದು ಹೊರಗೆ ಬಂದಾಕ್ಷಣ ಒಂದು ಹಾವು ಬಂದದ್ದು ನೋಡಿ ಆ ಇಲಿ ಏನು ಮಾಡುತ್ತೆ ಅಂದರೆ ಗಾಬರಿಯಿಂದ ವಾದಿರಾಜ ಸ್ವಾಮಿಗಳ ಆಸನದ ಕೆಳಗೆ ಹೋಗಿ ಸೇರ್ಕೊಳ್ಳುತ್ತೆ. ಆಸನ ಹತ್ತಿರ ಬರುತ್ತೆ. ಬಂದಾಕ್ಷಣ ಅದನ್ನು ಅದರ ಕ್ಲೇಶ ಕಳೆದು ಅದರ ದುಃಖವನ್ನು ಕಳೆದು ಅದಕ್ಕೆ ಸಂತೋಷವನ್ನು ಕೊಡ್ತಾರೆ. ನೋಡಿ, ಎಂತಹ ಮಹಾನುಭಾವರಿದ್ದೀರಪ್ಪ ನೀವು. ಅಂತಹ ವಾದಿರಾಜ ಸ್ವಾಮಿಗಳೇ, ನಿಮ್ಮ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ನಿಮ್ಮ ಪಾದ ಧ್ಯಾನವನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡ್ರಪ್ಪ. ಮುಂದೆ ಭೂತವರನ ಪ್ರೇರಿಸೆ ಹಿಂದೆ ಒಬ್ಬವರನ. ಭೂತರಾಜ ಅವನು ಬಂದು ನಿಂದಿರ್ತಾನೆ. ಆಗ ಹಿಂದೆ ಒಬ್ಬ ವರನ, ಹಿಂದೆ ಒಬ್ಬನನ್ನು ನಿಲ್ಲಿಸಿ ಆನಂದದಿಂದ ಜನರು ನೋಡ್ತಾ ಇದ್ದರೆ, ನೋಡ್ರಿ, ಅದು ಪಲ್ಲಕ್ಕಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಪಲ್ಲಕ್ಕಿ ತೆಗೆದುಕೊಂಡು ಹೋಗ್ತಾ ಇದ್ದರೆ ನಾಲ್ಕು ಜನರು ಹಿಡ್ಕೋಬೇಕು. ಮುಂದೆ ಭೂತರಾಜ ಹಿಡ್ಕೊಂಡಿದ್ದಾರೆ, ಹಿಂದೆ ಯಾರಪ್ಪ, ಯಾರೂ ಇಲ್ಲಲ್ಲ, ಒಬ್ಬರೇ ಹಿಡ್ಕೊಂಡಿದ್ದಾರೆ ಅಂತಂದರೆ ಹಿಂದೆ ಒಬ್ಬನನ್ನು ನಿಲ್ಲಿಸಿ ಆ ಜನ ವೃಂದನು ಆನಂದದಿಂದ ಜನರು ನೋಡ್ತಾ ಇದ್ದಾರಂತೆ. ಏನಿದು ಇವರು ಮಹಾಮಹಿಮೆ, ಆ ಇದು ರಥನೂ ಓಡುತ್ತಾ ಇದೆ, ಎಲ್ಲ ಓಡಾಡ್ತಾ ಇದೆಯಲ್ಲ ಅಂತ. ಅವರ ಮಹಿಮೆ ಎಷ್ಟಿದೆ ನೋಡಿ. ಶಾಸ್ತ್ರ ಪ್ರಸಂಗದಲ್ಲಿ ನಾರಾಯಣ ಭೂತನ ಗೆಲಿದಿಲ್ಲಿ. ಶಾಸ್ತ್ರ ವಾದ ವಿವಾದ ನಡೆದಿದೆ. ನಡೆದಾಗ ಆ ನಾರಾಯಣ ಭೂತ ಬಂದು ನಿಂದಿರುತ್ತೆ, ನನ್ನ ಜೊತೆ ವಾದ ಮಾಡುವಂತ. ಆ ಭೂತದ ಜೊತೆಗೆ ವಾದ ಮಾಡಿ ಆ ಭೂತವನ್ನು ಗೆದ್ದು ಅದಕ್ಕೆ ಖ್ಯಾತಿಯಿಂದ ಬಹು ಮಾತನಾಡಿ, ಅದೆಲ್ಲ ಅವನ ಜೊತೆಗೆ ಸರಿಯಾಗಿ ಎಲ್ಲ ಥರದ ರೀತಿಯಿಂದಲೂ ಮಾತನಾಡಿ ಶ್ರೀನಾಥನ ಮಂದಿರ ಪ್ರೀತಿಲಿ ತರಿಸಿದರು. ಪರಮಾತ್ಮನ ಮಂದಿರವನ್ನು ಅಲ್ಲಿ ತಂದು ನಿಲ್ಲಿಸಿದ್ದಾರೆ ಕಾಶಿಯಿಂದ. ಎಷ್ಟಿರ್ಬೇಕು ನೋಡು ಅವ್ರ ಮಹಿಮೆ. ಕಾಶಿಯಿಂದ ತ್ರಿವಿಕ್ರಮ ಗುಡಿಯನ್ನು ನಾರಾಯಣನ ಭೂತನ ಕೈಯಲ್ಲಿ ತರಿಸಿದ್ದಾರೆ. ಅವ್ರ ಮಹಿಮೆ ನೋಡಿ. ತುರಗವದನನ ಪಾದ ಭುಜದಲ್ಲಿ ಧರಿಸಿಕೊಂಡ ಮೋದ. ತುರಗವದನ ಕುದುರೆ ಮುಖಂತ ಹಯಗ್ರೀವ ದೇವರ ಪಾದಗಳನ್ನು ನಿಮ್ಮ ಭುಜದಲ್ಲಿ, ಹಿಂದೆ ಹಯಗ್ರೀವ ದೇವರು ನಿಂತಿದ್ದಾರೆ, ಅವರ ಪಾದವನ್ನು ತಮ್ಮ ಭುಜದ ಮೇಲೆ ಇಟ್ಟುಕೊಂಡು ತಲೆಯ ಮೇಲೆ ಶ್ರೇಷ್ಠವಾದ ಕಡಲೆಯ ಮಡ್ಡಿಯನ್ನು ಇಟ್ಕೊಂಡಿದ್ದಾರೆ. ಕಡಲೆಯ ಇದು ಮಾಡಿದ್ದು ಅದನ್ನು ಇಟ್ಕೊಂಡು ಕರದಿಂದ ಧರಿಸಿ ಆ ಇದನ್ನು ತಲೆಯ ಮೇಲೆ ಇಟ್ಟುಕೊಂಡು, ಮಡ್ಡಿಯನ್ನು ತಲೆಯ ಮೇಲೆ ಇಟ್ಟುಕೊಂಡು ಗುರುವರ ಶ್ರೇಷ್ಠರಾಗಿರುವಂತಹ ಹೇ ವಾದಿರಾಜ ಸ್ವಾಮಿಗಳೇ, ಶ್ರೇಷ್ಠ ಗುರುಗಳಾಗಿರುವಂಥ ಹೇ ವಾದಿರಾಜ ಸ್ವಾಮಿಗಳೇ, ಅದಕ್ಕೆ ಉಣಿಸಿದ್ರಲ್ಲ ಶುಭಕರರಾಗಿರುವಂತಹ ನೀವು ಆ ಇದಕ್ಕೆ ಆ ಹೊರ ಕಡಲೆಯ ಮಡ್ಡಿಯನ್ನು ಉಣಿಸಿದ್ರು. ನೋಡ್ರಿ ಅವ್ರದ್ದು ಎಷ್ಟಿರಬೇಕು ಮಹಾನುಭಾವರು. ಹಯಗ್ರೀವ ದೇವರು ತಾವೇ ಬಂದಿದ್ದಾರೆ. ಆ ಚೆನ್ನಾಗಿ ಕಡಲೆಯ ಉಸುಳಿ ಥರ ಮಾಡಿದ್ದಾರೆ. ಉಸುಳಿ ಮಾಡಿ ಅದನ್ನು ತಮ್ಮ ತಲೆಯ ಮೇಲೆ ಇಟ್ಕೊಂಡಿದ್ದಾರೆ. ಇವರ ಭುಜದ ಮೇಲೆ ಪರಮಾತ್ಮ ಹಯಗ್ರೂಪದಿಂದ ಪರಮಾತ್ಮ ಇವರ ಭುಜದ ಮೇಲೆ ಕಾಲನ್ನಿಟ್ಟು ಆ ಮೇಲಿಂದ ಹಯಗ್ರೀವವನ್ನು ತಿಂದಿದ್ದಾನೆ. ಅವರು ಮಹಿಮೆ ಎಷ್ಟಿರ್ಬೇಕು ನೋಡ್ರಿ. ಅಂತಹ ವಾದಿರಾಜ ಮುನಿಗಳೇ, ನಿಮ್ಮ ಪಾದ ಧ್ಯಾನವನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡಿರಿ. ನಮ್ಮ ಮನಸ್ಸು ಯಾವಾಗಲೂ ಆ ಪರಮಾತ್ಮನಲ್ಲೇ ಇರುವಂತೆ ಮಾಡಿರಿ. ಆ ಮಹಾಗೋಪಾಲ ವಿಠಲನ ಪ್ರೇಮಪೂರ್ಣ ಪಾತ್ರ ಅಂತ ಹೇಳ್ತಾ ಇದ್ದಾರೆ. ಗೋಪಾಲ ವಿಠಲದಾಸ್ ಬರೆಸಿದ್ದು. ಪರಮಾತ್ಮನಿಗೆ ಅತ್ಯಂತ ಪ್ರೀತಿ ಪಾತ್ರರಾಗಿರುವಂತಹ ಧೀಮಂತರಿಗೆ, ಭಕ್ತರಿಗೆ, ಧೀಮಂತರು ಅಂದರೆ ಪರಮಾತ್ಮನ ಭಕ್ತರಿಗೆ ಕಾಮಿತಾರ್ಥಗಳ ನೇಮದಿಂದಲೇ ಈಯುವ, ನೋಡ್ರಿ, ಅವರಿಗೆ ಬೇಕಾದಂಥ ಅವಿಷ್ಟಗಳನ್ನು ಪೂರ್ತಿ ಮಾಡಿ ಅವರನ್ನು ಭಕ್ತರಿಗೆ ಸಂತೋಷಪಡಿಸುವಂತಹ ಹೇ ವಾದಿರಾಜ ಸ್ವಾಮಿಗಳೇ, ಅತ್ಯಂತ ಪವಿತ್ರರಾದ ಚರಿತ್ರೆಯುಳ್ಳವರು ನೀವು.
ಅಂತಹ ಮಹಾನುಭಾವರು ನೀವು ಅಂತ ಹೇಳ್ತಾ ಇದ್ದಾರೆ. ಸ್ವಾಮಿಗಳು ಅವಾಗ ಆಕಾಮವೈ ಕೋನಸ್ನಾತಃ, ಎಲ್ಲ ಕಾಮವನ್ನು ಬಿಟ್ಟು ಒಂದವರು ಇಲ್ಲಿ ಸ್ನಾನ ಮಾಡಬೇಕು ಅಂತಿದ್ರೆ ವಾದಿರಾಜ ಸ್ವಾಮಿಗಳು ಹೇಳ್ತಾರೆ, ನಾನು ಎಲ್ಲ ಬಿಟ್ಟವನೇ ಇದ್ದೀನಿ. ಈ ರೀತಿಯಾಗಿ ಸೋದೆಯಲ್ಲಿರುವಂತಹ ವಾದಿರಾಜ ಸ್ವಾಮಿಗಳು ನಮ್ಮಲ್ಲಿ ಒಬ್ಬರಿಗಿಂತೊಬ್ಬರು ಮಹಾನುಭಾವರಾಗಿದ್ದಾರೆ. ಅವರು ಮಹಾನುಭಾವರಷ್ಟೇ ಅಲ್ಲ, ತಾವು ಪರಮಾತ್ಮನ ದರ್ಶನವನ್ನು ಪಡೆದು ನಮಗೂ ಆ ಪರಮಾತ್ಮನ ದರ್ಶನ ಮಾಡಬೇಕಾದ್ರೆ ಯಾವ ಮಾರ್ಗದಲ್ಲಿರಬೇಕು ಅಂತನ್ನುವ ದಾರಿಯನ್ನು ತೋರಿಸಿದ್ದಾರೆ. ಅವರ ಪರಮಾತ್ಮನ ಅನುಗ್ರಹ ಆಗಬೇಕಾದ್ರೆ ಯಾವ ಮಾರ್ಗದಲ್ಲಿರಬೇಕು ಅಂತ ಹೇಳಿ ಅದನ್ನು ತೋರಿಸಿಕೊಟ್ಟಿದ್ದಾರೆ. ಅಂತಹ ಮಹಾನುಭಾವರು, ಅಂತಹ ವಾದಿರಾಜ ಸ್ವಾಮಿಗಳ ಆರಾಧನೆಯನ್ನು ಮಾಡಿದ್ದೇವೆ. ಅವರಿಗೆ ಬೇಡ್ಕೋತಾ ಇದ್ದಾರೆ ಗೋಪಾಲದಾಸರು, ನೀವು ಅಂತೂ ಆ ಹಯಗ್ರೀವ ದೇವರ ಪಾದ ಕಮಲದಲ್ಲಿ ಮಧುವಿನಂತೆ ಮಧು ಹುಳುವಿನಂತೆ ಅಲ್ಲೇ ಮನಸ್ಸಿಟ್ಟಿದ್ದೀರಿ. ನಿಮಗೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಿಮ್ಮ ಪಾದದಲ್ಲಿ ದಯದಿಂದ ನಿಮ್ಮ ಪಾದದಲ್ಲೇ ನನ್ನ ಮನಸ್ಸು ಇರುವಂತೆ ಮಾಡಿ, ನಿಮ್ಮ ಪಾದದ ಇದರಲ್ಲಿ ಆಶ್ರಯವನ್ನು ಕೊಟ್ಟು ನಮ್ಮನ್ನು ಉದ್ಧಾರ ಮಾಡ್ರಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೋಡಿರಿ, ಸಣ್ಣ ಎರಡೇ ಲೈನ್ 5 ನುಡಿಯಲ್ಲಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಇಂತಹ ಒಬ್ಬರಿಗಿಂತ ಒಬ್ಬರು ಮಹಾನುಭಾವರು ನಮ್ಮಲ್ಲಿ ಬಂದಿದ್ದಾರೆ. ಸುಮ್ಮನೆ ಅವರ ಆರಾಧನೆ ಮಾಡೋದಲ್ಲ, ಅವರು ನಮಗೆ ಮಾಡಿದ ಉಪಕಾರವನ್ನು ನೆನೆಸ್ಕೊಳ್ತಾರೆ. ಅವರು ಲಕ್ಷ್ಮೀ ಶೋಭಾನೆಯನ್ನು ಬರೆದಿದ್ದಾರೆ, ಬೇಕಾದಷ್ಟು ಹಾಡನ್ನು ಬರೆದಿದ್ದಾರೆ. ಅವನ್ನೆಲ್ಲ ದಿನಾಗಲೂ ಪಾರಾಯಣ ಮಾಡಿದಾಗ ಅವರೇ ಬರೀತಾರೆ, ಆ ಹಾಡು ಹೇಳೋದ್ರಿಂದ, ಇದು ಮಾಡೋದ್ರಿಂದ ಪರಮಾತ್ಮನ ಅನುಗ್ರಹ ಆಗೇ ಆಗುತ್ತೆ. ಆದ್ದರಿಂದ ಅವರನ್ನು ನೆನೆಸಿಕೊಂಡು ಅವರು ಮಾಡಿದಂಥ ಹಾಡುಗಳನ್ನು ಹಾಡುತ್ತಾ, ಕೀರ್ತನೆಗಳನ್ನು ಹಾಡುತ್ತಾ ನಾವು ಪರಮಾತ್ಮನ ಅನುಗ್ರಹವನ್ನು ಪಡಿಬೇಕು. ಈ ರೀತಿಯಾಗಿ ನಾನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ಲಕ್ಷ್ಮೀ ಶೋಭಾನೆ ದಿನಾಗಲೂ ಹೇಳಬೇಕು, ದಿನಾಗಲೂ ಹೇಳಬೇಕು. ಅದರಲ್ಲಿ ಏನು ಪರಮಾತ್ಮ ಮತ್ತು ಮಹಾಲಕ್ಷ್ಮಿಯನ್ನು ಕೂಡಿಸ್ತಾ ಇದ್ದಾನೆ ಪರಮಾತ್ಮ, ಅವರಬ್ಬರ ಮದುವೆಯಾಗ್ತಾ ಇದೆ. ಅಂತಹ ಪರಮಾತ್ಮ ಇದು ಮಾಡಿ ಆದರೆ ಹೇಳ್ತಾರೆ ಕೊನೆಯಲ್ಲಿ, ಅದೇ ರೀತಿಯಾಗಿ ಪತಿ ಪತ್ನಿಯರು ಸುಖದಿಂದ ಇರಲಿ ಸಂಸಾರದಲ್ಲಿ, ಆ ಪರಮಾತ್ಮನ ಅನುಗ್ರಹ ಪಡೀರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವಾದಿರಾಜ ಸ್ವಾಮಿಗಳು ಒಂದೊಂದಲ್ಲ ಬೇಕಾದಷ್ಟು ಬರೆದು ನಮಗೆ ಇದು ಮಾಡಿದ್ದಾರೆ. ಈ ರೀತಿಯಾಗಿ ನಮ್ಮಲ್ಲಿ ಒಬ್ಬರಿಗಿಂತ ಒಬ್ಬರು ಮಹಾನುಭಾವರು ಬಂದು ನಮಗೆ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವಾದಿರಾಜ ಸ್ವಾಮಿಗಳವರು ಆ ಹಯಗ್ರೀವ ದೇವರನ್ನು ಒಲಿಸಿಕೊಂಡು ಅವರಿಂದ ಹೇಳಿದ ಲಕ್ಷ್ಮೀ ಶೋಭಾನೆ, ಆ ಪರಮಾತ್ಮ ಸಮುದ್ರ ಮಥನ ಕಾಲದಲ್ಲಿ ಲಕ್ಷ್ಮೀ ದೇವಿಯನ್ನು ಮದುವೆ ಮಾಡಿಕೊಂಡದ್ದನ್ನು ಸುಂದರವಾಗಿ ಬರೆದಿದ್ದಾರೆ. ಅದನ್ನು ದಿನಾಗಲೂ ಹೇಳ್ರಿ, ದೇವರು ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ದಿನಾಗಲೂ ಅವರನ್ನು ನೆನೆಸ್ಕೊಳ್ಬೇಕು. ಕೊನೆಗೆ ಇವತ್ತೊಂದು ದಿವಸ ಆದರೂ ನೆನೆಸಿ ಅವರ ಅನುಗ್ರಹ ನಮ್ಮ ಮೇಲಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ಅಂತಹ ವಾದಿರಾಜರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ನಮ್ಮ ಮೇಲೆ ಅನುಗ್ರಹ ಮಾಡಿರಿ ಅಂತ ಹೇಳಿ ಮುಗಿಸ್ತಾ ಇದ್ದೇನೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.